ಒಂಥರ ಚೆನ್ನಾಗಾಗುತ್ತೆ ಅನ್ಸೋ ಥರ ಫೀಲ್ ಆಗುತ್ತೆ. ಸಕ್ಕ ಚೆನ್ನಾಗಿದೆ ಮಾತ್ರ ಇದು ಮಾತ್ರ. ನಾಳೆ ಊರಿಗೆ ಹೋಗ್ತಿದ್ದೀನಿ, ಅಂದ್ರೆ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಿದ್ದೀನಿ ನಾನು. ಚೆನ್ನಾಗಿದೆ ಅಲ್ವಾ ಇದು? ಕ್ರೀಮ್ ಕಲರ್ಗೆ ಪಿಂಕ್ ಕಲರ್ ಬಾರ್ಡರ್ ಬಂದು. ನಾನೇ ನನ್ನ ಕೆಲಸ ಮಾಡ್ಕೊತಿದ್ದೆ, ಇನ್ನು ಯಜಮಾನ್ರು ನೋಡಿದ್ನಲ್ಲ, ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು ಅನ್ಸ್ತದೆ.
ಇಲ್ಲ ಇರ್ತಿದೆ.
ಒಂದ್ 5 ಸೀರೆ ಎತ್ಕೊಂಡಿದ್ದೀನಿ. ಹೊಡ್ದಾಕದೆ ಅಲ್ವಾ ಹಂಗಾದ್ರೆ? ಯಾರಿಗೂ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಒಬ್ರಾರು ಫೀಲ್ ಮಾಡ್ಕೊತಾ ಇದ್ದೀರಾ?
ಅದಕ್ಕಿಂತ ಖುಷಿಯಾದ ವಿಷಯ ಇನ್ನೊಂದಾಯ್ತಾ?
ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಂಜೆಯಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ Meesho ಕೆಲವೊಂದು dresses ತರಿಸಿದ್ದೆ ನಾನು. ಅದಕ್ಕೆ ಅದೆಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ನಿಮಗೂ ತೋರ್ಸೋಣ ಅಂತ ಅನ್ಕೊಂಡು. ಆ್ಯಕ್ಚುಲಿ ಇದೆಲ್ಲ ಫುಲ್ಲು ಬಜೆಟ್ ಫ್ರೆಂಡ್ಲಿ dresses ಹೇಳಬೇಕು ಅಂದರೆ ಜಸ್ಟ್ 4000 ಅಂತಿದ್ದೀನಿ, 400 ಒಳಗಡೆ ಇದೆ ಎಲ್ಲ dresses prices ಅಷ್ಟೇನೆ. ಒಂದು 350 ರೂಪಾಯಿ, 382 ರೂಪಾಯಿ, 318 ರೂಪಾಯಿ ಇಷ್ಟು ಇದೇ ರೇಂಜಲ್ಲಿ ತರಿಸಿರೋದು. ಬಟ್ ಇತ್ತೀಚೆಗೆ Meeshoದವರಂತೂ ಫುಲ್ಲು ಕ್ವಾಲಿಟಿ ಬಟ್ಟೆಗಳನ್ನ ಕಳಿಸ್ತಿದ್ದಾರೆ ಅಂತ ಹೇಳ್ಬೋದು. ನಾನು ಇಷ್ಟು ಡ್ರೆಸ್ಸಿಗೂ ಫುಲ್ ಫಿದಾಗ್ಬಿಟ್ಟೆ. ಅದಕ್ಕೆ ನನ್ನ ವ್ಯೂವರ್ಸ್ಗೂ ಏನಾದ್ರು ಯೂಸ್ ಆಗ್ಬೋದೇನೋ ಅಂತ ಅಂದ್ಬಿಟ್ಟು ಆ dresses ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಇವಾಗ ತಂದಿದ್ದೀನಿ. ಇವಾಗ ಒನ್ ಬೈ ಒನ್ ನಿಮಗೆ ತೋರಿಸ್ತೀನಿ. ನಿಮ್ಗೆ ಇದ್ರಲ್ಲಿ ಯಾವುದೇ ಇಷ್ಟ ಆದ್ರೂ ಅದೇ ಪ್ರೈಸ್ಗಳು ಅಕ್ಯುರೇಟ್ ಪ್ರೈಸ್ಗಳು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಅದ್ರದ್ದು ಫೋಟೋಸ್ ಕೂಡ ನಾನು ಸೈಡಲ್ಲಿ ಹಾಕ್ತಿರ್ತೀನಿ ವಿತ್ ಪ್ರೈಸ್ ಇರೋ ಫೋಟೋಸ್ನ. ಅದ್ರಲ್ಲಿ ನೋಡಿ, ನಿಮ್ಗೆ ಏನಾದ್ರು ಇಷ್ಟ ಆದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಆ ಲಿಂಕಿಂದ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಕೆಲವೊಂದು ರೇಯಾನ್ ಮೆಟೀರಿಯಲ್ ಬಂದಿದೆ, ಕೆಲವೊಂದು ಕಾಟನಲ್ಲಿ ಇದೆ, ತುಂಬ ಚೆನ್ನಾಗಿದೆ. ಒನ್ ಬೈ ಒನ್ ತೋರಿಸ್ತೀನಿ, ನೀವೇ ಹೇಳ್ತೀರಾ ಹೇಗಿದೆ ಅಂತ ಅಂದ್ಬಿಟ್ಟು. ಇವಾಗ ಫಸ್ಟ್ ಒನ್ ಬಂದು ಒಂದು ಕುರ್ತಿನ ತೋರಿಸ್ತೀನಿ ನಿಮಗೆ. ನಾನು ನಿಜ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸಕ್ಕತ್ತಾಗಿ ಬಂದಿದೆ ಮಾತ್ರ. ಆಲ್ಮೋಸ್ಟ್ ನಾನು ಸಿಂಗಲ್ ಸಿಂಗಲ್ ವೀಡಿಯೋಸು ಹಾಕ್ತಿರ್ತೀನಿ ನಾನು ಯೂಟ್ಯೂಬಲ್ಲೂ. ಯಾರು ನೋಡಿಲ್ದೇ ಇರೋರು ಇದ್ರೆ ಅವರಿಗೆಲ್ಲ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಇವಾಗ ಒಂದು ಲೆಂತಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ನೋಡ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೀವು ವಾಷಿಂಗ್ ಮಿಷಿನಲ್ಲಿ ಹೋಗಿದ್ರು ಕೂಡ ಇದರಲ್ಲಿ ಏನು ಎಂಬ್ರಾಯ್ಡಿಂಗ್ ವರ್ಕ್ ಇದೆ ಅದು ಯಾವುದೂ ಹೋಗಲ್ಲ. ಆ ಥರ ಥ್ರೆಡ್ ವರ್ಕ್ನ ಮಾಡಿ ಕೊಟ್ಟಿದ್ದಾರೆ ಇದರಲ್ಲಿ. ತುಂಬಾನೇ ಚೆನ್ನಾಗಿದೆ ಎಂಬ್ರಾಯ್ಡಿಂಗ್ ಇದರಲ್ಲಿ. ಹಾಕೊಂಡ್ರಂತೂ ಸಖತ್ ರಿಚಾಗಿ ಕಾಣಿಸುತ್ತೆ. 3/4 ಸ್ಲೀವ್ಸ್ ಇದೆ. ಇಲ್ಲೂ ಅಷ್ಟೇ ಒಂದು ಜಿಗ್ಜಾಗ್ ಥರ ಇಲ್ಲಿ ಪಟ್ಟಿನ ಕೊಟ್ಟಿದ್ದಾರೆ. ಬಟ್ಟೆ ನೋಡಿ ಎಷ್ಟು ಎಷ್ಟು ಮಂದಕ್ಕಿದೆ ಅಂತ ಅಂದ್ಬಿಟ್ಟು ನೋಡಿ, ಟ್ರಾನ್ಸ್ಪರೆಂಟೇ ಇಲ್ಲ ಒಂಚೂರು, ತುಂಬಾನೇ ಮಂದಕ್ಕಿದೆ ಮಾತ್ರ. ಇದಕ್ಕೆ ಪ್ಯಾಂಟ್ ಕೂಡ ಕೊಟ್ಟಿದ್ದಾರೆ. 3 ಸೆಟ್ಸ್ ಇದು. ಪ್ಯಾಂಟು ಅಷ್ಟೇ ತುಂಬಾನೇ ಚೆನ್ನಾಗಿದೆ ಮಾತ್ರ, ತುಂಬಾನೇ ಗಟ್ಟಿಯಾಗಿದೆ ಅಂತ ಹೇಳ್ಬೋದು. ಫುಲ್ ಕಂಫರ್ಟಬಲ್ ಆಗಿದೆ. ನಾನು ಆಲ್ರೆಡಿ ಬಂದ ತಕ್ಷಣ ಒಂದ್ಸಲ ಎಲ್ಲಾನು ಹಾಕೊಂಡು ನೋಡ್ಬಿಟ್ಟೆ. ಅದಾದ್ಮೇಲೆ ಯಾಕಂದ್ರೆ ನಮಗೆ ಬಟ್ಟೆ ಇಷ್ಟ ಆದ್ರೆ ಅಲ್ವಾ ನಿಮಗೂ ಕೂಡ ಇಷ್ಟ ಆಗೋದು, ಅದಕ್ಕೋಸ್ಕರ ಎಲ್ಲಾನು ಫಸ್ಟು ಹಾಕೊಂಡು ನೋಡ್ಬಿಟ್ಟೆ. ಪ್ಯಾಂಟು ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ, ತುಂಬಾ ತಿಕ್ಕಾಗಿದೆ ಅಂತಾನೆ ಹೇಳ್ಬೋದು. ನಾವು ಒಂಥರ ಸಾಫ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ದುಪ್ಪಟ್ಟನ ಈ ರೀತಿ ಕೊಟ್ಟಿದ್ದಾರೆ.
ಈ ಥರ ಸಿಂಗಲ್ ಸೈಡ್ ಏನಾರು ಹಾಕೊಳ್ತೀವಿ ಅಂತಂದರೆ ಆರಾಮಾಗಿ ಈ ಥರ ಹಾಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ನನಗಂತೂ ಸಖತ್ ಇಷ್ಟ ಆಗೋಯ್ತು. ಅದಕ್ಕೆ ನಿಮ್ಗೆ ಯಾರಿಗಾರು ಇಷ್ಟ ಆದರೆ ತಗೊಳ್ಳಿ ಅಂತ ಈಗ ಎಷ್ಟೊಂದು ಜನ ಆನ್ಲೈನಲ್ಲೇ ಸರ್ಚ್ ಮಾಡ್ತಾ ಇರ್ತೀರಲ್ವ, ಒಳ್ಳೆ ಕ್ವಾಲಿಟಿ ಬಟ್ಟೆ ಯಾವುದಾದ್ರೂ ಇದ್ದರೆ ಆನ್ಲೈನಲ್ಲೇ ತರಿಸ್ಕೋದು. ಯಾಕಂದರೆ ಆಫ್ಲೈನ್ ಅಂತೂ ಇದು ಮಿನಿಮಮ್ ಅಂದರೂ ಒಂದು 1000 ಹೇಳೇ ಹೇಳ್ತಾರೆ ಈ ಡ್ರೆಸ್ಸಿಗೆ. ಅದಕ್ಕೆ ಆನ್ಲೈನಲ್ಲೇ ನೋಡೋಣ, ಆನ್ಲೈನ್ ಥ್ರೂ ಎಲ್ಲರೂ ಹೋಗ್ತಿರ್ತಾರೆ ಅಲ್ವಾ, ಅಂಥವ್ರಿಗೆ ಯಾರಿಗಾರು ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕ್ತಿದ್ದೀನಿ. ಮಿಸ್ ಮಾಡದೆ ಇದನ್ನು ಬೈ ಮಾಡಿ ಮಾತ್ರ, ತುಂಬಾ ಚೆನ್ನಾಗಿದೆ ಬಟ್ಟೆ ಮಾತ್ರ. ನನಗಂತೂ ಸಖತ್ ಇಷ್ಟ ಆಗೋಯ್ತು. ಇದು 3 ಪೀಸ್ ಒಂದು ಕುರ್ತಿ ಒಂದು ತರಿಸಿದ್ದೀನಿ. ಇದನ್ನೆಲ್ಲ ಆಮೇಲೆ ಮತ್ತೆ ಮಡಚಿಡ್ಬೇಕು ನಾನು. ನೆಕ್ಸ್ಟು ಈಗ ಮ್ಯಾಕ್ಸಿ ಡ್ರೆಸ್ ಅಂತಂದ್ರೆ ಇವಾಗ ಹೊರ್ಗಡೆ ಎಲ್ಲ ಹುಡುಗಿರ್ ಕಾಲೇಜ್ಗೆ ಇರ್ಬೋದು ಅಥವಾ ಆಫೀಸ್ ವೇರ್ ಇರ್ಬೋದು, ಇಲ್ಲ ಯಾವ್ದಾರ ಫಂಕ್ಷನ್ಗೆ ವೇರ್ ಮಾಡ್ತೀನಿ ಅಂತಂದ್ರೆ ಇದು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ 400 ಒಳಗಡೆನೇ ಇರೋದು. ಬೇಕಾದ್ರೆ ನೀವು ಕೆಳಗಡೆ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಅಲ್ಲಿ ಹೋಗಿ ಒಂದ್ಸಲ ಚೆಕ್ ಮಾಡಿ. ಎಲ್ಲ 400 ಒಳಗಡೆನೆ ಇರೋದು. ಫುಲ್ಲು ಲಾಂಗ್ ಕುರ್ತಿ ಇದು, ಫುಲ್ಲು ಲೆಂತ್ ಬರುತ್ತೆ. ನಾನು ಎಷ್ಟುದ್ದ ಇದ್ದೀನಿ ಅಷ್ಟುದ್ದನೂ ಬರುತ್ತೆ. ಇದಕ್ಕೆ ಸ್ವಲ್ಪ I buff ತರ ಕೊಟ್ಟಿದ್ದಾರೆ, ಇಲ್ಲಿ ಶೋಲ್ಡರ್ ಹತ್ರ I buff ತರ ಕೊಟ್ಟಿದ್ದಾರೆ. ಇದು ಎಲಾಸ್ಟಿಕ್ಕು, ನೀವು ಎಷ್ಟೇ ದಪ್ಪ ಇದ್ರೂ ಏನೂ ಇಲ್ಲ, ಆರಾಮ್ಸೆ ಹಿಡಿಯುತ್ತೆ, ನೀಟಾಗಿ ಫಿಟ್ಟಾಗೂ ಕೂಡ ಕುತ್ಕೊಳ್ಳುತ್ತೆ. ಲೂಸ್ ಲೂಸ್ ಅನ್ಸುತ್ತಲ್ಲೆಲ್ಲ ಏನು ಫೀಲ್ ಆಗಲ್ಲ. ತುಂಬಾ ಲೆಂತಿಯಾಗಿದೆ ಮಾತ್ರ. ಬಟ್ಟೆನೂ ಅಷ್ಟೇ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ನನಗಂತೂ ಸಖತ್ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ದೊಡ್ಡ ಫ್ರಿಲ್ಸ್ ಇದೆ ಇದರಲ್ಲಿ, ದೊಡ್ಡ ಫ್ರಿಲ್ಸ್ ಇದೆ ಇದರಲ್ಲಿ, ತುಂಬಾನೇ ಚೆನ್ನಾಗಿದೆ ಮಾತ್ರ. ಫುಲ್ ಗೌನ್ ತರ ಅಂತ ಅನ್ಸುತ್ತೆ. ಲಾಂಗ್ ಲಾಂಗ್ ಲೆಂತ್ ಇರುತ್ತಲ್ಲ, ತುಂಬಾ ಉದ್ದ ಇರೋರ್ಗಾದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಕುಳುಕಿರೋರಿಗೆ ಒಳ್ಳೆ ಗೌನ್ ತರ ಹಾಕೊಂಡಿರೋ ತರ ಫೀಲ್ ಆಗ್ತಿರುತ್ತೆ. ಸಖತ್ತಾಗಿ. ನಾನು ಸ್ವಲ್ಪ ಹೈಟ್ ಕಮ್ಮಿ ಅಲ್ವಾ, ನನಗೆ ಫುಲ್ ಏನು ನಾನೇನು ಪ್ಯಾಂಟ್ ಏನು ಅಂತ ಏನು ಯೂಸ್ ಮಾಡಂಗಿಲ್ಲ, ಆ ರೀತಿ ತುಂಬಾ ಚೆನ್ನಾಗಿದೆ ಮಾತ್ರ. ಬಟ್ಟೆ ಅಂತೂ ಏನು ಮಾತಾಡಂಗಿಲ್ಲ, ಸಖತ್ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಫುಲ್ ಲೆಂತ್ ಸ್ಲೀವ್ಸ್ ಇದಕ್ಕೆ, ಇಲ್ಲಿವರೆಗೂ ಸ್ಲೀವ್ಸ್ ಬರುತ್ತೆ ಇದಕ್ಕೆ. ತುಂಬಾ ಸ್ಲೀವ್ಸು ಅಷ್ಟೇನೆ. ಈ ತರ ಸಾಫ್ಟ್ ಆಗಿದ್ರೆ ಮೆಟೀರಿಯಲ್ ಈ ತರ ಬಿಸಿಲಲ್ಲೂ ಕೂಡ ಹಾಕೋಬಹುದು. ಏನಾದ್ರೂ ಸ್ವಲ್ಪ ರಫ್ ಆಗಿ ಆ ಥರ ಎಲ್ಲ ಇತ್ತು ಅಂತಂದ್ರೆ ಒಂಥರ ಇಷ್ಟ ಆಗಲ್ಲ. ಆನ್ಲೈನಲ್ಲಿ ಆ ಥರ ಸ್ಕ್ಯಾಮ್ಸ್ ಕೂಡ ನಡೀತಿರುತ್ತೆ. ಅದಕ್ಕೆ ನಾವೆಲ್ಲ ಆದಷ್ಟು ನೋಡಿ ಮಾಡಿ ತಗೋಬೇಕು. ಇದು ಅಷ್ಟೇ 400 ಒಳಗಡೆನೆ ಪರ್ಚೇಸ್ ಮಾಡಿದ್ದು, ತುಂಬಾನೇ ಚೆನ್ನಾಗಿದೆ. ಇದನ್ನು ಒಂದ್ಸಲ ಬೇಕಾದ್ರೆ ಪ್ರೈಸ್ನ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಬೈ ಮಾಡಿ ನೀವು. ಇನ್ನ ನೆಕ್ಸ್ಟ್ ಬಂದು ಇದಂತೂ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಟ್ರೆಂಡಿಂಗೇ ಮೂಡಿಸ್ಬಿಟ್ಟಿದೆ ಈ ಡ್ರೆಸ್ ಅಂತನೂ. ಒಂದು ಟಾಪ್ ಇದು ಎಷ್ಟು ಜನ ತಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನನಗೂ ಡೌಟ್ ಆಯ್ತು, ಯಾಕೆ ಇದನ್ನೆಲ್ಲ ಇಷ್ಟೊಂದು ಜನ ತಗೊತಿದಾರೆ ಅಂತ, ಏನಿದೆ ಇದ್ರಲ್ಲಿ ಅಂತ ಅನ್ಕೊಂಡೆ. ಬಟ್ ತನ್ಮೇ ಗೊತ್ತಾಯ್ತು ಆಕ್ಚುಲಿ ಇದನ್ನ ಎಲ್ಲರೂ ಯಾಕೆ ತಗೊಳ್ತಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದ್ರದ್ದು ಇದತ್ರ ಎಲ್ಲ ಫುಲ್ಲು ಎಂಬ್ರಾಯ್ಡಿಂಗ್, ಇದು ವೈಟ್ ಥ್ರೆಡ್ ಏನ್ ಕೊಟ್ಟಿದ್ದಾರೆ ಇದೆಲ್ಲ ವಾಶ್ ಮಾಡಿದ್ರು ಹೋಗಲ್ಲ, ಫುಲ್ಲು ಎಂಬ್ರಾಯ್ಡ್ ಮಾಡಿರೋದು ಇದು. ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ವೈಟ್ ಲೆಗಿನ್ ಹಾಕೋಬಿಟ್ರೆ ಚಂದ. ಇಲ್ಲಿ ಫ್ರಂಟ್ ಅಲ್ಲಿ ಒಂದಿಷ್ಟುದ ಕಟ್ ಕೊಟ್ಟಿದ್ದಾರೆ, ಸೈಡ್ ಇಲ್ಲ, ಫುಲ್ಲು ಅಂಬ್ರಲಾ ಇದು. ಫ್ರಂಟ್ ಅಲ್ಲಿ ಒಂದಿಷ್ಟುದ ಇಲ್ಲಿ ಕಟ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ, ಫ್ಲೆಕ್ಸಿಬಲ್ ಆಗಿದೆ ಮಾತ್ರ. ಎಷ್ಟು ಚೆನ್ನಾಗಿದೆ ಗೊತ್ತಾ.
ನಂಗಂತೂ ಸಖತ್ ಇಷ್ಟ ಆಯ್ತು. 3/4 ಸ್ಲೀವ್ಸ್ ಕೊಟ್ಟಿದ್ದಾರೆ. ಈ ಡ್ರೆಸ್ ಅಂತೂ ಮಿಸ್ ಮಾಡದೆ ನೆಕ್ಸ್ಟ್ ಯಾವ್ದಾರ ಒಂದು ವಿಡಿಯೋದಲ್ಲಿ ಹಾಕೊಳ್ತೀನಿ ನಾನು. ಮಾಮೂಲಿ ಮಂಡಿಯಿಂದ ಕೆಳಗಡೆ ನೀವು ಹೇಗೆ ಟಾಪ್ಸ್ ಎಲ್ಲ ಇರುತ್ತಲ್ಲ ಅದೇ ರೀತಿ ಇದು. ಇದಕ್ಕೆ ವೈಟ್ ಲೆಗಿನ್ ಹಾಕ್ಬಿಟ್ಟು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ಟೆನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಾಫ್ಟ್ ಆಗಿದೆ ಮುಟ್ಟಿದ್ರೆ. ಇದು ಎಲ್ಲ ಕಾಟನ್ ಥರ ಅಲ್ವಾ, ಹೋಗಿತಾ ಹೋಗಿತಾ ಇನ್ನೂ ಒಂದು ಸ್ವಲ್ಪ ತಿಕ್ಕಾಗುತ್ತೆ, ಹಾಳಾಗಲ್ಲ ಬಟ್ಟೆ ಇದು. ಈ ಎಂಬ್ರಾಯ್ಡಿಂಗ್ ಅಷ್ಟೇ, ಇದನ್ನು ಪ್ರಿಂಟೆಡ್ ಆಗಿದ್ರೆ ವಾಶ್ ಮಾಡಿದ ತಕ್ಷಣ ಹೋಗ್ಬಿಡ್ತಿತ್ತು. ಬಟ್ ಇದು ಆ ಪ್ರಿಂಟೆಡ್ ಅಲ್ಲ, ಇದರಲ್ಲೇ ವೈಟ್ ಥ್ರೆಡ್ಡಲ್ಲೇ ಎಂಬ್ರಾಯ್ಡ್ ಮಾಡಿರೋದು ಇದೆ, ಅದಕ್ಕೆ ಕಾರಣಕ್ಕೂ ಹೋಗೋ ಚಾನ್ಸ್ ಇಲ್ಲ. ಇದು ತುಂಬಾನೇ ಚೆನ್ನಾಗಿದೆ. ಇದ್ರದ್ದು ಬೇಕಾದ್ರೆ ಹೋಗಿ ಒಂದ್ಸಲ ಚೆಕ್ ಮಾಡಿ, ತುಂಬಾನೇ ಕಮ್ಮಿ ಇದೆ ಇದ್ರ ಪ್ರೈಸು ಅಷ್ಟೇನೆ. ನಾನು ತಂದಿರೋದೆಲ್ಲ 400 ಬಿಲೋನೇ, 400 ಜಾಸ್ತಿ ಏನೂ ಕೊಟ್ಟು ತಂದಿಲ್ಲ ನಾನು. ಇದನ್ನೆಲ್ಲ ನಾವು ಸಿಂಗಲ್ ಪೀಸ್ ಈ ಥರ ಹೊರಗಡೆ ತೊಗೊಳ್ತೀವಿ ಅಂತಂದರೆ ಒಂದು 750 800 ಅಂತೂ ಪಕ್ಕಾ ಹೇಳ್ತಾರೆ. ಇನ್ನೊಂದು ಇದೊಂದು ಮ್ಯಾಕ್ಸಿ ಡ್ರೆಸ್ಸು. ಆ್ಯಕ್ಚುಲಿ ಇದು ಔಟ್ ಆಫ್ ಸ್ಟಾಕ್ ಆಗಿದೆ, ಏನೋ ಗೊತ್ತಿಲ್ಲ. ನಿಮಗೆ ನೀವೇನಾರ ತಗೋಬೇಕು ಅಂತ ನಿಮ್ದು ಅದೃಷ್ಟದಲ್ಲಿದ್ದರೆ ಪಕ್ಕ ಸಿಗುತ್ತೆ. ನಾನು ಇನ್ನೂ ತರ್ಸಿದ ಮೇಲೆ ಔಟ್ ಆಫ್ ಸ್ಟಾಕ್ ಆಯ್ತಿದು. ನಿಜ ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಳ್ಳೆ ಸಿಂಡ್ರೆಲ್ಲ ಥರ ಕಾಣಿಸ್ತೀವಿ ಏನಾರು ಈ ಥರ ಡ್ರೆಸ್ನ ಹಾಕೊಂಡ್ರೆ. ಇದು ಇನ್ನೂ ನಾನು ವೀಡಿಯೋ ಬಿಟ್ಟಿಲ್ಲ, ನಾನು ಆ ಶಾರ್ಟ್ಸಲ್ಲೆಲ್ಲ ಮಾಡಿಬಿಡ್ತಿದ್ದೀನಲ್ಲ, ಈ ಡ್ರೆಸ್ ಇನ್ನೂ ಬಿಟ್ಟಿಲ್ಲ. ಆ್ಯಕ್ಚುಲಿ ಔಟ್ ಆಫ್ ಸ್ಟಾಕ್ ಇದೆಯಲ್ಲ, ಸುಮ್ಮನೆ ಬಿಟ್ಟರು ವೇಸ್ಟು ಅಂತಂದ್ಬಿಟ್ಟು ಸುಮ್ಮನೆ ಅದೇನಾರ ಮತ್ತೆ ರೀಸ್ಟಾಕ್ ಆದರೆ ಖಂಡಿತ ಇದು ವೀಡಿಯೋ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಲೆಂತು, ಇಲ್ಲಿ ಹಾಫ್ವರೆಗೂ ಲೈನಿಂಗ್ ಕೊಟ್ಟಿದ್ದಾರೆ ಅವರು, ಇಲ್ಲಿವರೆಗೂ ಲೈನಿಂಗ್ ಇದೆ. ಇದಿಷ್ಟು ಫುಲ್ಲು ಲೆಂತು, ನಾವು ಎಷ್ಟು ಇದೀವಿ ಅಷ್ಟು ಉದ್ದನೂ ಬರುತ್ತೆ ಮಾತ್ರ. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನಡು ಹತ್ರ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಫಿಟ್ಟಾಗಿ ಕುತ್ಕೊಳ್ಳಿ ಅಂತ. ಇಲ್ಲಿ ವಿ ಶೇಪಲ್ಲಿ ಇದೆ. ಇದು ಸ್ಲೀವ್ಸು ಅಷ್ಟೇ ತುಂಬಾನೇ ಡಿಫ್ರೆಂಟ್ ಆಗಿದೆ ಇದು ಮಾತ್ರ. ಇಲ್ಲಿ ನೋಡಿ, ಇದು ಸ್ವಲ್ಪ ಹಾಕೊಂಡ್ರೆ ಬಫ್ ತರ ಕುತ್ಕೊಳ್ಳುತ್ತೆ, ಇಲ್ಲಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ನಾವ್ ಎಷ್ಟೇ ದಪ್ಪ ಇದ್ರೂ ಏನೂ ಆಗಲ್ಲ ಇದು. ನಮ್ದೇನ್ ಕೈ ಸೈಜ್ ಇರುತ್ತೆ ಅಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ. ತುಂಬಾನೇ ಚೆನ್ನಾಗಿದೆ. ಈ ಸ್ಲೀವ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಡ್ರೆಸ್ಸು ಅಷ್ಟೇನೆ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತೀವಿ ಅಂತಲೇ ಹೇಳ್ಬೋದು. ನಾನು ಇದನ್ನು ವೇರ್ ಮಾಡ್ಬೇಕಾದ್ರೆ ನಂಗೆ ಅನಿಸ್ತಿದ್ದು ಅಂದ್ರೆ, ಇದು ಹಾಕೊಂಡ್ರೆ ಏನೋ ಒಂಥರ ಸಿಂಡ್ರಲ್ಲ ಥರ ಫೀಲಿಂಗ್ ಆಗ್ತಿರುತ್ತೆ. ಯಾಕಂದ್ರೆ ಜಾಸ್ತಿ ಫ್ರಿಲ್ಸ್ ಬರುತ್ತಲ್ಲ ಇದರಲ್ಲಿ, ನೋಡಿ ಎಷ್ಟು ಫ್ರಿಲ್ಸ್ ಇದೆ ಅಂತಂದ್ಬಿಟ್ಟು ಜಾಸ್ತಿ ಫ್ರಿಲ್ಸ್ ಬರುತ್ತಲ್ಲ ಇದರಲ್ಲಿ, ಏನೋ ಒಂಥರ ಹಿಂಗೆ ಅಗಲಿಸಿದ್ರೆ ಒಂಥರ ಚೆನ್ನಾಗಾಗುತ್ತೆ ಅನ್ಸೋ ಥರ ಫೀಲ್ ಆಗುತ್ತೆ. ಸಕ್ಕ ಚೆನ್ನಾಗಿದೆ ಮಾತ್ರ ಇದು ಮಾತ್ರ. ಮೆಟೀರಿಯಲ್ ಅಷ್ಟೇ ತುಂಬಾನೇ ಸಾಫ್ಟ್ ಆಗಿದೆ. ಎಂಥ ಸೆಕೆಗಾಲದಲ್ಲಿ ಹಾಕೊಂಡ್ರು ನಮಗೆ ನಾವು ಬಟ್ಟೆ ವೇರ್ ಮಾಡಿದೀವಿ ಅನ್ನೋ ಫೀಲ್ ಬರಲ್ಲ, ಅಷ್ಟು ಕಂಫರ್ಟಬಲ್ ಆಗಿ ನಮಗೆ ಫೀಲ್ ಕೊಡುತ್ತೆ ಇದು. ಯಾವ್ದಾರ ಫಂಕ್ಷನ್ಸ್ಗೆ ಇರ್ಬೋದು, ಏನಾದರೂ ಪಾರ್ಟಿ ವೇರ್ಸ್ ಇರ್ಬೋದು, ಸಕ್ಕದಾಗಿ ಕಾಣಿಸ್ತಿರುತ್ತೆ. ಮತ್ತೆ ಸ್ಲೀವ್ಸೇ ಇದಕ್ಕೆ ಡಿಫ್ರೆಂಟು. ಮತ್ತೆ ಇಲ್ಲಿ ನಡು ಹತ್ರ ನೀಟಾಗಿ ಫಿಟ್ಟಾಗಿ ಕುತ್ಕೊಂಡ್ರೆ ನಾವು ಯಾವುದೇ ಡ್ರೆಸ್ ಆದರೂ ಅಷ್ಟೇನೆ ನಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇತ್ತು ಅಂತಂದ್ರೆ ಅದೊಂದು ಶೇಪ್ ಚೆನ್ನಾಗಿ ಕಾಣಿಸುತ್ತೆ ನಮಗೆ. ಇಲ್ಲ ಅಂತಂದ್ರೆ ಏನೋ ಒಂಥರ ನಾತಕಿ ಜೊತಕಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ ಅದು. ನೋಡ್ತಿರ್ಬೋದು ನೀವು ಎಷ್ಟು ಲೆಂತ್ ಇದೆ ಅಂತಂದ್ಬಿಟ್ಟು, ತುಂಬಾನೇ ಚೆನ್ನಾಗಿದೆ. ಹೋಗಿ ಒಂದ್ಸಲ ಚೆಕ್ ಮಾಡಿ, ರೀಸ್ಟಾಕ್ ಆಗಿರ್ಬೋದು. ಮೇ ಬಿ ಈ ವಿಡಿಯೋ ನಾನು ಪೋಸ್ಟ್ ಮಾಡೋಷ್ಟರಲ್ಲಿ ಮೇ ಬಿ ರೀಸ್ಟಾಕ್ ಆಗಿರುತ್ತೆ ಅಂತ ಅನ್ಸುತ್ತೆ ಇದು.
ರೀಸ್ಟಾಕ್ ಆಗಿದ್ರೆ ಮಾತ್ರ ಬೈ ಮಾಡಿ, ಮಿಸ್ ಮಾಡಬೇಡಿ. ಇದು ಅಷ್ಟೇನೆ 400 ಒಳಗಡೆನೇ ಇರೋದು. ಇದಂತೂ 400 ಮೇಲಿಲ್ಲ. ನಾನು ತರಿಸಿರೋದೆಲ್ಲ 400 ಒಳಗಡೆನೇ ಇದೆ. ಒಂದ್ಸಲ ಹೋಗಿ ಚೆಕ್ ಮಾಡಿ. 4 dresses ನ ತೋರಿಸಿದ್ದೀನಿ ನಿಮಗೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಸಾಕು, ನಿಮ್ಗೆ ಡೈರೆಕ್ಟ್ ಆ ಪ್ರಾಡಕ್ಟ್ನ ತೋರಿಸುತ್ತೆ ನಿಮಗೆ. I think ನಿಮ್ಗೆ ಏನಾದ್ರು ಇನ್ನೂ ಸ್ವಲ್ಪ ಒಂದು 2 ರೂಪಾಯಿ 3 ರೂಪಾಯಿ ಇಲ್ಲ 10 ರೂಪಾಯಿ ಕಮ್ಮಿನೂ ಸಿಗ್ಬೋದು, ಇಲ್ಲಾಂದ್ರೆ ಒಂದು 2 ರೂಪಾಯಿ 3 ರೂಪಾಯಿ ಜಾಸ್ತಿನೂ ಸಿಗ್ಬೋದು. ಮಿಸ್ ಮಾಡೋಕ್ಕಂತೂ ಹೋಗಬೇಡಿ, ಬೈ ಮಾಡಿ, ತುಂಬಾನೇ ಚೆನ್ನಾಗಿದೆ. ನಿಮ್ಮ ಫ್ರೆಂಡ್ಸ್ಗಳಿಗೂ ಬೇಕಾದರೆ ತೋರಿಸಿ, ಏನಾದ್ರು ಅವ್ರು ಒಂದೊಳ್ಳೆ ಮ್ಯಾಕ್ಸಿ dresses ಇರ್ಬೋದು, ಆ ಥರ ಏನಾದ್ರು ಹುಡುಕ್ತಿರು ಅಂತಂದ್ರೆ ಅವ್ರಿಗೂ ಕೂಡ ಸಜೆಸ್ಟ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಮಾತ್ರ. ಹಾಗೆ ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ನಾ ಇವತ್ತು ನನ್ನ ಹಸ್ಬೆಂಡ್ ಬರ್ತಿದ್ದಾರೆ, ನಾಳೆ ಊರಿಗೆ ಹೋಗ್ತಿದ್ದೀನಿ, ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಿದ್ದೀನಿ ನಾನು. ಇನ್ನು ಮತ್ತೆ ಇಲ್ಲಿಗೆ ಯಾವಾಗ ಬರ್ತೀನಿ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ನಾಳೆ ಹೋಗ್ಬೇಕು ಅಂತ ಅನ್ಕೊಂಡೆ. ಇಲ್ಲಿಗೆ ನಾನು ಏನು ಕೆಲ್ಸಕ್ಕೋಸ್ಕರ ಬಂದಿದ್ದೆ ಅದೆಲ್ಲ ಕಂಪ್ಲೀಟಾಗಿ ಸಕ್ಸಸ್ಫುಲ್ಲಾಗಿ ಮುಗ್ದಿದೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಖುಷಿ, ಅದೇ ಒಂದು ಕೆಲಸಕ್ಕೆ ಅಂತ ಬಂದಿರ್ತೀವ, ಅದೇನಾರ ಇನ್ಕಂಪ್ಲೀಟ್ ಆಗೋಯ್ತು ಅಂತಂದ್ರೆ ಏನೋ ಒಂಥರ ಬೇಜಾರಾಗ್ತಿರುತ್ತೆ. ಅದೇನು ಅಂತ ಆದಷ್ಟು ಬೇಗ ನಾನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಇದೆಲ್ಲ ನೆಕ್ಸ್ಟ್ ವ್ಲಾಗ್ ಅಥವಾ ಅದ್ರ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ಶೇರ್ ಮಾಡೇ ಮಾಡ್ತೀನಿ, ನಾನು ಯಾವ ಕೆಲಸಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೆ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಫುಲ್ಲು ಮೆಸ್ಸಿ ಮೆಸ್ಸಿ ಮಾಡ್ಬಿಟ್ಟಿದ್ದೀನಿ. ಅಲ್ಲಿ ತರ್ಬೇಕಾದ್ರೆ ಸ್ವಲ್ಪ ಬಟ್ಟೆ ಇರುತ್ತೆ ಅಷ್ಟೇ, ಬಟ್ ಇಲ್ಲಿಂದ ಹೋಗ್ಬೇಕಾದ್ರೆ ಜಾಸ್ತಿ ಬಟ್ಟೆಗಳಾಗ್ಬಿಟ್ಟಿರುತ್ತೆ. ಅದು ಹೆಂಗೆ ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ಇನ್ನೂ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಬಿಟ್ಟು ಹೋಗಿದ್ದೀನಿ ನಾನು, ಅದೇ ಎಲ್ಲನೂ ತಗೊಂಡು ಹೋಗೋಕ್ಕಾಗಲ್ಲ ಇವಾಗ. ಇನ್ನೊಂದು ಸ್ವಲ್ಪ ಅಮ್ಮನ ಸೀರೆಗಳೆಲ್ಲ ತಗೊಂಡು ಹೋಗ್ಬೇಕು. ತೋರಿಸ್ತೀನಿ, ನಮ್ಮ ಅಮ್ಮನ ಹತ್ರ ಒಂದಷ್ಟು ಸೀರೆನ ಕದಿಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನಮ್ಮಮ್ಮ ಯಾವಾಗಲೂ ನಿನಗೆ ನನ್ನ ಸೀರೆ ಮೇಲೆ ಕಣ್ಣು ಅಂತ, ಯಾಕಂದ್ರೆ ಅವ್ರ ಸೀರೆ ಎಲ್ಲ ತುಂಬ ಚೆನ್ನಾಗಿರ್ತವೆ, ಅದು ನನ್ಗೊಂಥರ ಇಷ್ಟ ಆಗ್ತಿರುತ್ತೆ. ನನ್ನ ಮದುವೆ ದಿನ ನಾನು ವೇರ್ ಮಾಡಿದ್ನಲ್ಲ, ಅದಿನ್ನೂ ಇಟ್ಟೇ ಇಲ್ಲ ನಾನು, ಇದನ್ನ ತೋರಿಸ್ತೀನಿ ರೀ. ಈ ಸ್ಯಾರಿ ವೇರ್ ಮಾಡಿ, ಇದು ಅಷ್ಟೇ ನಮ್ಮ ಮುಂದೆ ಎಷ್ಟು ಸಾಫ್ಟಾಗಿ ಚೆನ್ನಾಗಿದೆ ಗೊತ್ತಾ. ಇದು ಸುಮಾರು ಒಂದು 15 ವರ್ಷ ಆಯ್ತಂತೆ ನಮ್ಮಮ್ಮ ತಗೊಂಡು. ಅದಕ್ಕೆ ನನ್ನ ಮದುವೆ ಬ್ಲೌಸ್ನ ಮ್ಯಾಚ್ ಮಾಡಿದ್ದೆ ನಾನು. ಸಖತ್ ಚೆನ್ನಾಗಿದೆ ಅಂತ ಅನ್ಸುತ್ತೆ, ಅದಕ್ಕೆ ಇದನ್ನು ತಗೊಂಡು ಹೋಗ್ತೀನಿ ಅಮ್ಮ ಅಂತ ಹೇಳ್ತಾ ಇದ್ದೆ. ಅಮ್ಮ ಸರಿ ಇನ್ನೇನು ಮಾಡೋಕ್ಕಾಗುತ್ತೆ, ಮಗಳೇ ಅಲ್ವಾ ತಗೊಂಡು ಹೋಗು ಅಂತ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಸ್ವಲ್ಪ ಸೀರೆಗಳನ್ನೆಲ್ಲ ತಗೋಬೇಕು ಅಮ್ಮಂದು. ಏನಕ್ಕೆ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ ಯಾಕೆ ಅಮ್ಮನ ಸೀರೆ ಎಲ್ಲ ತಗೊಳ್ತಿದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ಸ್ವಲ್ಪ ಇದೆಲ್ಲ ಜೋಡಿಸ್ಕೊಬಿಡ್ತೀನಿ, ಜೋಡಿಸ್ಕೊಂಡಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ. ಎಸ್ ಫ್ರೆಂಡ್ಸ್, ಇವಾಗ ನನ್ನ ಬಟ್ಟೆ ಎಲ್ಲನೂ ನಾನು ಜೋಡಿಸ್ಕೊಂಡಾಯ್ತು. ಇವಾಗ ಅಮ್ಮನ ಕಬೋರ್ಡ್ ಹತ್ರ ಬಂದಿದ್ದೀನಿ, ಒಂದು 4-5 ಸೀರೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಎಷ್ಟೊಂದು ಸೀರೆ ಇಟ್ಕೊಂಡಿದ್ದಾರೆ ಗೊತ್ತಾ ಅವರು. ಅಂದರೆ ಇವಾಗಂತೂ ಬೇಕ್ರಿಗೂ ಅವ್ರು ಅಷ್ಟು ವೇರ್ ಮಾಡಲ್ವ, ಮತ್ತೆ ಯಾವ್ದಾರ ಬೇರೆ ಕಡೆ ಅಂತಂದ್ರೆ ಇದೆಲ್ಲ ಸೀರೆ ಕಾಣಿಸೋದೇ ಇಲ್ಲ ಅವರಿಗೆ. ಇಲ್ಲೊಂದಿಷ್ಟು ಸೀರೆ ಇದೆ, ಇಲ್ಲಿ ಕೆಳಗಡೆನೂ ಇಲ್ಲೂ ಇಷ್ಟೊಂದು ಸೀರೆ ಇದೆ, ಇಲ್ಲೂ ಇಷ್ಟೊಂದು ಸೀರೆ ಇದೆ. ಇಲ್ಲೆಲ್ಲ ಬ್ಲೌಸ್ಗಳನ್ನ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ ಮಾತ್ರ. ಇಲ್ಲಿ ಇಷ್ಟೊಂದು ಸೀರೆ ಇದೆ, ಇದರೆಲ್ಲ ಸ್ವಲ್ಪ ಸಿಲ್ಕ್ ಸ್ಯಾರೀಸ್ ಮಾತ್ರ ತಗೋಬೇಕು ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವ್ದ್ಯಾವ್ದು ಸಿಲ್ಕ್ ಸ್ಯಾರೀಸ್ ಇದೆ ಅಂತ ಅಂದ್ಬಿಟ್ಟು. ನನಗೆ ಬೇಕಾಗಿರೋದು ಮೇಯ್ನಾಗಿ ಸಿಲ್ಕ್ ಸ್ಯಾರೀಸು, ಅದಕ್ಕೆ ಸಿಲ್ಕ್ ಸ್ಯಾರೀಸೇ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನ ಸೀರೆ ಇದ್ರೆ ನಾವೇನು ಸೀರೆ ತಗೊಳ್ಳೋಂಥ ಅವಶ್ಯಕತೆನೇ ಇರಲ್ಲ.
ಇದೊಂದು ಸ್ಯಾರಿ ಚೆನ್ನಾಗಿದೆ ಅಲ್ವಾ? ಇದು ಕ್ರೀಮ್ ಕಲರ್ಗೆ ಪಿಂಕ್ ಕಲರ್ ಬಾರ್ಡರ್ ಬಂದಿದೆ. ಎವರ್ಗ್ರೀನ್ ಟ್ರೆಂಡಿಂಗ್ ಇದೆಲ್ಲ. ಇದೆಲ್ಲ ಸುಮಾರು ಅಂದ್ರೆ ಒಂದು 5-6 ವರ್ಷದ ಹಿಂದೆ ತಗೊಂಡಿರೋದು ನಮ್ಮಮ್ಮ. ಬ್ಲೌಸ್ ಎಲ್ಲ ನನಗಾಗಲ್ಲ ನಮ್ಮಮ್ಮಂದು, ಬೇರೆ ಬ್ಲೌಸ್ ಮ್ಯಾಚ್ ಮಾಡಿಕೊಂಡು ಹಾಕೋಬೇಕು. ಇದೊಂದು ಸ್ಯಾರಿ, ಬ್ಲೌಸ್ ಹಂಗೆ ಇಟ್ಬಿಡ್ತೀನಿ ಮೇಲೆ, ಇಲ್ಲಾಂದ್ರೆ ಅದಕ್ಕೂ ಬೈತಾ ಇರುತ್ತೆ. ಇದೊಂದು ಗ್ರೀನ್ ಮತ್ತೆ ಡಾರ್ಕ್ ಪಿಂಕ್ ಬಂದಿರೋದು, ಇದೊಂದು ಚೆನ್ನಾಗಿದೆ. ಇದೊಂದು ಸ್ಯಾರಿ ತಗೊಳ್ತೀನಿ. ಈ ಥರ ಅಮ್ಮಂದಿರು ಫುಲ್ ಕಲೆಕ್ಷನ್ಸ್ ಎಲ್ಲ ಇಟ್ಬಿಟ್ಟಿದ್ರೆ ಬರೋ ಸೊಸೆದಿರ್ಗಾಗಿರ್ಬೋದು ಇಲ್ಲ ನಮಿಗಾಗಿರ್ಬೋದು ಚಿಂತೆನೇ ಇರಲ್ಲ. ಯಾಕೆ ಅಂತಂದ್ರೆ ಈ ಸಿಲ್ಕ್ ಸ್ಯಾರೀಸ್ ಎಲ್ಲ ವೇಸ್ಟ್ ಆಗೋಂಥದ್ದಂತೂ ಖಂಡಿತ ಇರಲ್ಲ. ಇದೆಲ್ಲ ಸ್ವಲ್ಪ ಕ್ರೇಪ್ ಸಿಲ್ಕ್ಸು ಇದೆ, ಮತ್ತೆ ಪ್ರೀಮಿಯಂ ಕ್ರೇಪ್ ಸಿಲ್ಕ್ಸು ಇದೆ. ಇದೆಲ್ಲ ಕಮ್ಮಿದಂತೂ ಏನಲ್ಲ, ಒಂದು ಸ್ವಲ್ಪ ಜಾಸ್ತಿ ಇದೇನೆ. ಯಾಕಂದ್ರೆ ತುಂಬ ಲಾಂಗ್ ಟೈಮ್ ಇಡ್ತೀವಿ ಅಲ್ವಾ, ಅದಕ್ಕೋಸ್ಕರ ಈ ಥರ ಅಮ್ಮದಿರೆಲ್ಲ ತಗೊಬಿಟ್ಟಿದ್ರೆ ನಮಗೆಲ್ಲ ಒಂಥರ ಖುಷಿ. ನಾವು ವೇರ್ ಮಾಡ್ಬೋದಲ್ಲ ಸುಮ್ಮನೆ ಅವ್ರೊಬ್ರು ತೊಗೊಂಡ್ರೆ. ಅದಕ್ಕೆ ನಮ್ಮಮ್ಮ ಏನಾರ ಸೀರೆ ತೊಗೊಳಕ್ ಹೋದ್ರೆ ಸ್ವಲ್ಪ ಜಾಸ್ತಿ ತಗೋ ಜಾಸ್ತಿ ತಗೋ ಅಂತ ನಾನೇ ನಮ್ಮಮ್ಮನ ಪ್ರೇರೇಪಿಸ್ತಾ ಇರ್ತೀನಿ. ಯಾಕೆಂದ್ರೆ ನಮ್ಮಮ್ಮ ಉಟ್ಕೊಂಡಾದ್ಮೇಲೆ ನೆಕ್ಸ್ಟ್ ಅದು ನಾನೇ ಉಡೋದು, ಅದಕ್ಕೋಸ್ಕರ. ನೆಕ್ಸ್ಟು ಇವಾಗಂತೂ ನಮ್ಮ ಅಮ್ಮಂಗೆ ಫುಲ್ಲು ಈ ಥರ ರೇಷ್ಮೆ ಸೀರೆ ಇದ್ರ ಮೇಲೆಲ್ಲ ನಮ್ಮ ಅಮ್ಮಂಗೆ ಇಂಟ್ರೆಸ್ಟೇ ಇಲ್ಲ ಇವಾಗ. ಇವಾಗೆಲ್ಲ ನಮ್ಮಮ್ಮ ಜಾಸ್ತಿ ಸಿಲ್ಕ್ ಸೀರೆ ಯೂಸ್ ಮಾಡ್ತಾರೆ. ಇಲ್ಲೊಂದು ಒಳಗಡೆ ಒಂದು ಸೀರೆ ಇದೆ, ಸೀರೆ ತೆಗಿತೀನಿ. ಹಾಂ, ಇದು ಪಿಂಕ್ ಕಲರು, ಪಿಂಕ್ ಕಲರ್ ಬಂದು ಇದಕ್ಕೆ ಬಾಟಲ್ ಗ್ರೀನ್ ಥರ ಸೆರಗು, ಇದು ಚೆನ್ನಾಗಿದೆ. ನಮ್ಮಮ್ಮ ಬಂದು ನೋಡ್ಬೇಕು, ಇನ್ನೂ ಬಂದಿಲ್ಲ ಬೇಕ್ರಿಯಿಂದ. ನಮ್ಮಮ್ಮ ಬಂದು ನೋಡ್ಬೇಕು, ಅಯ್ಯೋ ನನ್ನ ಸೀರೆ ಎಲ್ಲ ತಗೊಂಡೋಯ್ತು ಅವಳೇ ಅಂತ ಅನ್ನತ್ತೆ. ಬಂದಾಗ ಮಾತಾಡಿಸ್ತೀನಿ ನೋಡಿ, ಕೇಳಿ, ಅಮ್ಮ ನೀನು ಇಷ್ಟು ಸೀರೆ ತಗೊಂಡಿದ್ದೀನಿ ಏನು ಅನಿಸ್ತಿದ್ಯಮ್ಮ ನಿನಗೆ ಅಂತ. ಎಲ್ಲ ವಾಪಸ್ ಕೊಡು ಅಂತ ಹೇಳುತ್ತೆ ಅಷ್ಟೇ, ಇನ್ನೇನು ಹೇಳಲ್ಲ. ಚೆನ್ನಾಗಿದೆ ಈ ಕಲರ್, ನಂಗೆ ಒಂಥರ ತುಂಬ ಚಂದ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ನನ್ನ ಮದುವೆಗೆ ತಗೊಂಡಿದ್ದು ಅಂತ ಅನಿಸುತ್ತೆ ನಮ್ಮಮ್ಮ. ಹಾಂ, ನನ್ನ ಮದುವೆಗೆ ಅಂತ ಅನಿಸುತ್ತೆ. ಇದನ್ನೆಲ್ಲ ನಾನೇನು ಇಟ್ಕೊಳ್ಳಲ್ಲ, ಒಂದೊಂದು ದಿನ ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ದಿನ ವೇರ್ ಮಾಡಿ ವಾಪಸ್ ಕೊಟ್ಟು ಕಳಿಸ್ಬಿಡ್ತೀನಿ. ಇನ್ನು ಬೇರೆದು ಇದೊಂದು ಸ್ಯಾರಿ ಆಫ್ ಆ್ಯಂಡ್ ಆಫ್. ಇದು 2D ಪ್ಯಾಟ್ರನಲ್ಲಿ ಬರುತ್ತೆ ನೋಡಿ. ಇದು front half and half sari ಈ ಥರ. ಇದು ಯಾವುದ್ರದ್ದು ಬ್ಲೌಸ್ ತೊಗೊಳ್ತಿಲ್ಲ, ಬ್ಲೌಸ್ ಎಲ್ಲ ಮಿಸ್ ಮ್ಯಾಚ್ ಮಾಡ್ಕೋಬೇಕು. ಇದು ಕುಚ್ಚು ಅಷ್ಟೇ, ಎಷ್ಟು ಚಂದ ಹಾಕ್ಸಿದಾರೆ ಗೊತ್ತಾ ಕುಚ್ಚನ್ನ. ನನಗಂತೂ ಇದು ಸಖತ್ ಇಷ್ಟ ಆಗೋಯ್ತು ಕುಚ್ಚು ಹಾಕ್ಸಿರೋದು. ಇದೊಂದು ಸ್ಯಾರಿ ಸಾಕು ಅನಿಸುತ್ತೆ, ಜಾಸ್ತಿ ತಗೊಂಡ್ರೆ ನಮ್ಮ ಅಮ್ಮ ಹೊಡೆದಾಕುತ್ತೆ ಆಮೇಲೆ ನನಗೆ.
ಇಲ್ಲ, ಇನ್ನೊಂದು ಕಾಸ್ಟ್ಲಿ ಸೀರೆ ಇದೆ, ಅದನ್ನು ಮುಟ್ಟಕ್ಕೆ ಹೋಗಲ್ಲ. ಮೇಲೆ ಏನಿಲ್ಲ, ಫುಲ್ ಹೊಡೆದಾಕ್ಬಿಡುತ್ತೆ. ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ ಆಫ್ ಆ್ಯಂಡ್ ಆಫ್ದು. ಮತ್ತು ಇದೊಂದು, ಅಂದರೆ ಅದು ಸ್ವಲ್ಪ ಪಿಂಕಿಶಲ್ಲಿದೆ, ಇದು ಸ್ವಲ್ಪ ಡಾರ್ಕ್ ಪಿಂಕು, ರಾಣಿ ಪಿಂಕ್ ಅಂತಾರಲ್ಲ ಆ ಥರ. ಎಲ್ಲ ಈ ಕ್ರೇಪ್ ಸಿಲ್ಕು ಇದಕ್ಕೆಲ್ಲ ಇವಾಗ ಇದೇ ಥರ ಕಾಂಬಿನೇಷನ್ನು ತುಂಬ ಟ್ರೆಂಡ್ ಇರೋದು. ಇದೊಂದು ಕ್ರೀಮು, ಇದಂತೂ ನನ್ನ ಫೇವ್ರೆಟ್. ಇದನ್ನೊಂದು ಸಲ ವೇರ್ ಮಾಡಲೇಬೇಕು, ವೇರ್ ಮಾಡ್ತೀನಿ. ಇಷ್ಟು ಸ್ಯಾರಿ ತೊಗೊಂಡು ಇವಾಗ ಜೋಡಿಸ್ಕೋಬೇಕು ನಾನು.
ಹ್ಞೂ.
ಬಂದರು ನಮ್ಮ ಮನೆಯವರು ನಾಳೆಗೆ ನಾನು ಕರ್ಕೊಂಡೋಗಕ್ಕೆ.
ಸುಮ್ಮನಿರಮ್ಮ.
ಬ್ಯಾಗೇ ಸಾಕಾಯ್ತಿಲ್ಲ ಫ್ರೆಂಡ್ಸ್ ನನಗೆ ಪ್ಯಾಕ್ ಮಾಡಕ್ಕೆ. ಈಗ ಇನ್ನೊಂದು ಬ್ಯಾಗ್ ಇಸ್ಕೋಬೇಕು, ನಾವು ಅಮ್ಮನ ಹತ್ರ ಬಂದಾಗ ಕೊಡ್ತೀನಿ ಇರು ಅಂತ. ರೀ, ಆ ಕಡೆಯಿಂದ ಬರ್ಬೇಕಾದ್ರೆ ಕರೆಕ್ಟಾಗಿ ಇರ್ತದೆ, ಈ ಕಡೆ ಬರ್ಬೇಕಾದ್ರೆ ಜಾಸ್ತಿ ಆಗ್ಬಿಟ್ಟಿರ್ತದೆ ಬಟ್ಟೆ ಎಲ್ಲ.
ಹಾಂ, ಯಾವ ತುಂಬ್ಕೊಂಡಿರ್ತೀಯ ನೋಡಿ ಇಲ್ಲಿ.
ಇಲ್ಲ, ಅಮ್ಮನ ಒಂದು 5 ಸೀರೆ ತಗೊಂಡಿದ್ದೀನಿ ಬೇಕು ಅಂತ. ವಾಪಸ್ ಕೊಟ್ಟು ಕಳಿಸ್ತೀನಿ, ಆಯ್ತು ಬಿಡಿ, ಕಬೋರ್ಡಲ್ಲಿ ಇಡಲ್ಲ ನಾನು.
ಓಕೆ, ಯಾಕೆ ಬೇಕು ಅಂತ ತಂದೆ?
ಸಾಕು. ಏನೋ ಪ್ಲ್ಯಾನ್ ಮಾಡಿದ್ದೀನಲ್ಲ, ಇದನ್ನು ರಿವೀಲ್ ಮಾಡಿಲ್ಲ, ನಾಡಿ ನೆಕ್ಸ್ಟ್ ಲಾಗಲ್ಲಿ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ, ಏನು ಇಲ್ಲ,
ನೀವು ಪದೇ ಪದೇ ಪ್ರಶ್ನೆ ಕೇಳಬೇಡಿ, ನೀವು ಸುಮ್ಮನೆ ನೀವು
ಏನು ಹೇಳು?
ಪದೇ ಪದೇ ಕೇಳಬೇಡಿ.
ಹ್ಞೂ ಹ್ಞೂ ಆಯ್ತು.
ಬೇಗ ಸಾಕಾಗಿಲ್ಲ, ಇವಾಗ ಇಷ್ಟು ಪ್ಯಾಕ್ ಆಯ್ತು, ಎತ್ತಕ್ಕೆ ಆಯ್ತಲ್ಲ.
ಎತ್ತು ಬಿಡ ಬಿಡು. ವಾಯ್ಸ್ ಇಲ್ದ ಕೊಡ್ತಿದ್ದೀಯ, ವಾಯ್ಸ್ ಓವರ್ ಕೊಡ್ತೀಯಲ್ವಾ?
ಇಲ್ಲ, ಖಂಡಿತ ಇಲ್ಲ, ದೇವರಣೆ ಇಲ್ಲ. ಎತ್ತಿಡ್ರಿ ಇದು.
ಎತ್ತು ನೋಡೋಣ.
ಇವ್ರು ಇಲ್ದಾಗಿದ್ದಿದ್ರೆ ನಾನೇ ನನ್ನ ಕೆಲಸ ಮಾಡ್ಕತ್ತಿದ್ದೆ. ಈಗ ನಮ್ಮ ಯಜಮಾನ್ರು ನೋಡಿದ್ನಲ್ಲ, ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು ಅನ್ಸ್ತದೆ, ಶಕ್ತಿ ಕಮ್ಮಿ ಆಗ್ಬಿಡ್ತದೆ ನೋಡಿದಾಗ.
ಹಾಂ ಹಾಂ, ಇಲ್ಲ ಎತ್ತಿಡು, ಏನಾಗಲ್ಲ. ಇಲ್ಲ ಇಲ್ಲ, ಏನಾಗಲ್ಲ, ಎತ್ತಿಡು ಎತ್ತಿಡು, ಏನಾಗಲ್ಲ. ಎತ್ತು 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 ಎತ್ತು. ಆಯ್ತಾ?
ಇರ್ತದೆ ಹೆಂಗೆ ಫುಲ್ ಸ್ಟ್ರಾಂಗ್ ಸ್ಟ್ರಾಂಗ್ ಇದ್ದೀನಿ.
ಹಾಂ ಹಾಂ, ಎತ್ತು ಎತ್ತು ಎತ್ತು.
ಇನ್ನೊಂದು ಬ್ಯಾಗ್ ತಗೋಬತ್ತೀನಿ.
ಹಾಂ,
ನಮ್ಮ ಅಮ್ಮಂದು 5 ಸೀರೆ ಎತ್ಕೊಂಡಿರೋದು ನಮ್ಮ ಅಮ್ಮಂಗೆ ಗೊತ್ತಿಲ್ಲ. ಇವಾಗ ಹೋಗ್ಬಿಟ್ಟು ಬಂದವ್ರೆ ಅವ್ರು ಬೇಕ್ರಿಯಿಂದ, ಇವಾಗ ಹೋಗ್ಬಿಟ್ಟು ಹೇಳ್ತೀನಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡಿ. ಅಮ್ಮ ಏನು ಗೊತ್ತಾ, ನಿಂದು 5 ಸೀರೆ ಎತ್ಕೊಂಡಿದ್ದೀನಿ.
ಐದು ಎತ್ಕೊಂಡಿದೀಯ, ಐದು ಎತ್ಕೊಂಡಿದೀಯ, ಐದು ಎತ್ಕೊಂಡಿದೀಯ.
ನೀವು ಬೇರೆ ಕ್ವಶನ್ ಅನ್ಕೊಂಡೆ ಅಲ್ವಾ, ಇದೇ ಕ್ವಶನ್ 5 ಸೀರೆ ಎತ್ಕೊಂಡಿದ್ದೀನಿ.
ಐಸ್ ಏನಕ್ಕೆ ಐಸು ಸುಮ್ಮನೆ ಐದು ಸೀರೆ?
ಕೊಟ್ಟು ಕಳಿಸ್ತೀನಿ ಬಿಡಮ್ಮ, ಅಲ್ಲಿ ಕುಕ್ಕರ್ ವಿಷಲ್ ಕುಕ್ತು ಹೋಗು.
ಈಗ ಹೋಯ್ತು 20 ಗಂಟೆ
ಹಾಂ, ಅವಾಗ ಅವಾಗ ಪಕ್ಕ ಕೊಟ್ಟು ಕಳಿಸ್ತೀನಿ.
ಎಲ್ಲ ನಿನ್ನವೆಲ್ಲ ಒಸಿದವ
ಇನ್ನೆಲ್ಲ ಸೀರೆ ಯಾರಿಗಪ್ಪ ಕೊಡ್ತದೆ ಅಮ್ಮ?
ನಿಂಗೆ
ಹ್ಞೂ ಮತ್ತೆ
ಅಲ್ಲ, ಅದು ಅಂತ ಹೇಳ್ಬಿಟ್ಟು ನಿನ್ನ ಒಸಿದವ ಸೀರೆ ಅವೇನ್ ಮಾಡ್ತೀಯ?
ನನ್ನವರು ಉಟ್ಕತ್ತೀನಿ, ನಿನ್ನವನು ಉಟ್ಕತ್ತೀನಿ. ಫುಲ್ ಮದುವೆ ದಿಂದಿಡ್ದು ಎಲ್ಲ ನೆತ್ಕೊಂಡಿದ್ದೀನಿ.
ಸರಿ.
ನನಗೆ ತಾನೇ ಅದೆಲ್ಲ. ಹ್ಞೂ, ನಮ್ಮ ಅಪ್ಪ ಓಕೆ ಅಂತ.
ಅಯ್ಯ, ನೀನು ಕ್ಲೀನಾಗಿ ಮಡ್ಚಿಡೋದಾದ್ರೆ ತಗೋಬೋದು.
ಹ್ಞೂ
ಉಟ್ಟಾದ್ಮೇಲೆ ಎಲ್ಲೆಲ್ಲಾರು ಬಿಸಾಕಿ ಇದು ಮಾಡೋದಾದ್ರೆ ತಗೋಬೇಡ ಅಷ್ಟೇ.
ಹಾಂ ಸರಿ ಆಯಿತು ಆಯಿತು, ಬಡ್ಚಿಡ್ತೀನಿ.
ಹಾಂ.
ಅಪ್ಪ, ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ, ನಿಂಗೆ ಬೇಜಾರಾಯ್ತದಾ?
ಖುಷಿ ಆಯ್ತೈತಿ, ಖುಷಿ ಆಯ್ತೈತಿ, ಖುಷಿ ಆಯ್ತೈತಿ.
ಬೇಜಾರೈತಾ ಇಲ್ಲ?
ಹಾಂ.
ಅಮ್ಮ, ನಿನಗೆ ಬೇಜಾರೈತೈತಾ ನಾನು ಊರಿಗೆ ಹೋಯ್ತಿರೋದು?
ಅವ್ವ ತಾಯಿ, ಒಂದು ಲೋಟ ಹೊಡೆದಾಕಿದ್ಯಾ, ಒಂದು ಕುಕ್ಕರ್ ಇಡೀ ಹೊಡೆದಾಕಿದ್ಯಾ, ಒಂದು ಪ್ಲೇಟ್ ಹೊಡೆದಾಕಿದ್ಯಾ.
ಅದೆಲ್ಲ ನಮ್ಮ ಅಪ್ಪನ ಟ್ಯಾಕ್ಸ್ ಬರ್ದಿದ್ದೀನಿ, ಇಸ್ಕೊಂಡ್ಬಿಡು ಅವ್ರ ಹತ್ರ.
ಇರು. ಹಾಂ ಹಾಂ, ಆಮೇಲೆ ಎದ್ದೇಳ್ತಿದ್ದಿದ್ದು 9 ಗಂಟೆ, ಅಲ್ಲಾರ 6 ಗಂಟೆಗೆ ಎದ್ದೇಳ್ತೀಯ.
ಜೋರಾಗಿ ಮಾತಾಡಮ್ಮ.
ಹಾಂ, ಇವಾಗಿ ನೆಮ್ಮದಿಯಾಗಿರು.
ಇಷ್ಟು ನಿನ್ ಅಪ್ಪ ಅಮ್ಮನ್ ಬಿಡಪ್ಪ, ನಿಮ್ಗೆ ಒಂಚೂರು ಬೇಜಾರೈತಲ್ವೇನಪ್ಪ? ನೆನ್ನೆ ಫೀಲ್ ಮಾಡ್ಕೊತಿದ್ದಲ್ಲಪ್ಪ, ಕ್ಯಾಮ್ರಾ ಬಂತಷ್ಟೇ ಫೀಲಿಂಗ್ಸ್ ಎಲ್ಲ ಹೊಟ್ಟಾಯ್ತಿದೆ ಅಲ್ವಾ? ನಿಜ ಹೇಳು, ಬೇಜಾರೈತಲ್ವ ನಿಂಗೆ? ಅಳು, ನಾನು ಹೋಯ್ತಾ ಇದ್ದೀನಿ ಅಂತ ಅಳು. ಶೇವಿಂಗ್ ಎಲ್ಲ ಮಾಡಿಸ್ಕೊಂಡ್ಬಿಟ್ಟೈತೆ ಅಪ್ಪ ಫುಲ್ಲು. ನಾನು ಶುಗರ್ ಚೆಕಪ್ಗೆ ಕರ್ಕೊಯ್ತಾ ಇದ್ದೀನಲ್ಲ ಅದಕ್ಕೆ.
ಮತ್ತೆ ಬರ್ತೀಯಲ್ಲ ಮುಂದಿನ ವಾರ.
ಮುಂದಿನ ವಾರ ಡೌಟು, ಬಂದರೆ ಬರ್ತೀನಿ, ಬರ್ದವ್ರಿಲ್ಲ ಒಟ್ಟಿನಲ್ಲಿ.
ಹ್ಞೂ.
ಇಷ್ಟ ಗೈಸ್, ಮದುವೆ ಆದ್ಮೇಲೆ ಮುಗೀತು ನಮ್ಮ ಸಂಸಾರ, ನಾವು ಮಾಡ್ಕೊ ಹೋಯ್ತಾ ಇರ್ಬೇಕಷ್ಟೇ.
ಹ್ಞೂ, ಅಷ್ಟೇ ಎಲ್ಲ ಆಗ್ತದೆ.
ಅಷ್ಟೇ. ಇವಾಗ ಬೇಕ್ರಿಗೆ ಹೋಗ್ಬೇಕು. ಬೇಕ್ರಿಗೆ ಹೋಗ್ಬಿಟ್ಟು ನನ್ನ ತಮ್ಮ, ನಾವು ನಾನು ಫೀಲೇ ಮಾಡ್ಕೊಳ್ಳಲ್ಲ, ಅವನು ಫಸ್ಟ್ ಹೋಗು ಅಂತಾನೆ. ಯಾಕಂದ್ರೆ ಅವನಿಗೆ ರೂಮ್ ಬೇಕು. ನಾನು ರೂಮ್ನ ಫುಲ್ ಕವರ್ ಮಾಡ್ಕೊಬಿಟ್ಟಿದ್ನಿ ಅಲ್ವಾ ಇಷ್ಟು ದಿನ.
ನಮ್ಮ ಅಡುಗೆ ಮನೇಲಿ ಹೊಡೆದಾಕ ಪಾತ್ರೆ ಎಲ್ಲ ಒಸಿ ಕಮ್ಮಿ ಐತೆ.
ನೀನೇನು ಹೊಡ್ದಾಕದೆ ಅಲ್ವಾ ಹಂಗಾದ್ರೆ?
ನಾನು ಹೊಡೆದಾಕಲ್ಲ.
ಅಪ್ಪ ಏನು ಒಂದು ಗ್ಲಾಸ್ ಹೊಡ್ದಾಕಿದ್ದೀನಿ, ಒಂದು ತಟ್ಟೆ ಹೊಡ್ದಾಕಿದ್ದೀನಿ.
ಒಂದು ತಟ್ಟೆ, ಒಂದು ಗ್ಲಾಸು, ಕುಕ್ಕರ್ ಇಡೀ ಎಲ್ಲನೂ ಹೊಡೆದಾಕಿದ್ಯಾ.
ಆಯ್ತಾಯ್ತು, ಅಷ್ಟೇ ಅಷ್ಟೇ.
ಅಷ್ಟೇ. ಅದೇ
ಇದಕ್ಕಿಂತ ಮುಂಚೆ ಜಾಸ್ತಿ ಹೊಡ್ದಾಕ್ತಿರ್ಲಿಲ್ವಾ?
ಆದ್ರೂ ಈಗ ಹೊಡೆದಾಕಿರೋದೇ ಮುಖ್ಯ ಬರೋದು, ಮೊದಲು ಹೊಡೆದಾಕಿದ್ ಮುಖ್ಯ ಬರಲ್ಲ.
ಐಡೆಂಟಿಟಿ, ಐಡೆಂಟಿಟಿ.
ಇಷ್ಟೇ ಫ್ರೆಂಡ್ಸ್, ಸಾಕು. ಇವ್ರು ನಿನ್ನೇನು ಕೇಳಿ ಏನು ಯೂಸ್ ಇಲ್ಲ.
ಹ್ಞೂ
ಬೇಕ್ರಿಗೆ ಹೋಗಿ ನಾನು ತಮ್ಮನ ಮಾತಾಡ್ತೀನಿ. ಅವನಂತೂ ಈಗ ಇಷ್ಟನ್ನೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ನಾನು ಏನೂ. ಫಸ್ಟ್ ಹೋಗು ಅಂತ ಹೇಳ್ತೀನಿ, ಯಾಕಂದರೆ ಅವ್ನ ರೂಮ್ ಆರಾಮಾಗಿ ಅವನಿಗೆ ಫ್ರೆಂಡ್ಲಿಯಾಗಿ ಸಿಗುತ್ತೆ. ಅದಕ್ಕೋಸ್ಕರ ಅವ್ನು ಬಂದರೆ ಅವ್ನಿಗೆ ರೂಮ್ ಇರಲ್ಲ, ಆಲದ ಬಕ್ಕತ್ತಾನೆ.
ಹ್ಞೂ.
ಅದಕ್ಕೀಗ ಬೇಕ್ರಿಗೆ ಹೋಗ್ಬಿಟ್ಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾವು ಬೇಕ್ರಿಲಿ ಇವನ ಜೊತೆ ಮಾತಾಡೋಣ ಅಂತ ಬಂದರೆ ಇವನಾಗಲೇ ಡೋರ್ ಕ್ಲೋಸ್ ಮಾಡ್ತವನೆ. ಅಭಿ, ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನ, ನಿನ್ಗೆ ಏನಾರ ಬೇಜಾರೈತೈತಾ ಹೇಳು. ಯಾರಿಗೂ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಒಬ್ರಾರು ಫೀಲ್ ಮಾಡ್ಕೊತಾ ಇದ್ದೀರಾ?
ಅದಕ್ಕಿಂತ ಖುಷಿಯಾದ ವಿಷಯ ಇನ್ನೊಂದಾಯ್ತಾ?
ಸರಿ ಬಿಡಿ ಫ್ರೆಂಡ್ಸ್, ಇವ್ರನ್ನೆಲ್ಲ ಕೇಳಿ ವೇಸ್ಟು. ಫುಲ್ಲು ಬೇಕ್ರಿ ಕ್ಲೋಸ್ ಐತೈತೆ ಇವಾಗ. ಏನಾರು ತಿನ್ನಕ್ ಕೊಡ ನಮಗೆ ರೀ, ಏನಾರು ತಿನ್ರಿ ತಿನ್ರಿ, ಏನಾಗಲ್ಲ, ಏನಾರು ತಿನ್ರಿ, ನೀವು ತಗೊಳ್ರಿ, ನಮಗೂ ಕೊಡ್ತಾನಾಗ.
ಏನು ಕೊಡಲ್ಲ.
ಏನಾರು ತಿನ್ರಿ,
ಬೇಡವಾ, ಬಾಕ್ಲ ಕೊಡ್ತದೆ, ಬೇಡ.
ನಾನು ತಿಂತೀನಿ ಅಂತ.
ಇರೋದು
ಹಾ,
ತಿನ್ಬೋದು.
ತಿನ್ಬೋದು.
ನಾನು
ನೀ ತಿನ್ನಂಗಿಲ್ಲ, ಮನೆಯವರು ಏನು ತಿನ್ನಂಗಿಲ್ಲ.
ಗಂಡ ತಿನ್ನೋದ್ರಲ್ಲಿ ಹೊಸಿ ತಿಂತೀನಿ.
3 ದಿನದ ಮೇಲೆ ನಮ್ಮ ಮನೇಲಿ ಯಾರಿರ್ತಾರೋ ಅವ್ರೇನು ತಿನ್ನಂಗಿಲ್ಲ.
ನಾನು ಒಂದ್ ತಿಂಗಳಾಯ್ತಲ್ಲ ಬಂದು.
ಅದಕ್ಕೆ ನೀ ಏನು ತಿನ್ನಂಗೇ ಇಲ್ಲ.
ಬಂದ್.
ಬಾವ ಇವಾಗ ಜಸ್ಟ್ ಬಂದಿರೋದು, ಅವ್ರು ತಿನ್ಬೋದು.
ಹ್ಞೂ.
ನಮ್ಮ ಬೇಕ್ರಿನೂ ಇವಾಗ ಕ್ಲೋಸ್ ಆಗ್ತಾ ಐತೆ. ಕ್ಲೋಸ್ ಮಾಡ್ತಾವನೆ ನನ್ನ ತಮ್ಮ. ಫುಲ್ ಕರೆಂಟೆಲ್ಲ ಆಫ್ ಮಾಡ್ಬಿಟ್ಟಿದ್ದೀವಿ, ಅದಕ್ಕೆ ಏನೂ ಕಾಣಿಸ್ತಾ ಇಲ್ಲ. ನಾನು ಲಾಗ್ಲು ಕೂಡ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾರ ಈ ಲಾಗ್ ಇಷ್ಟ ಆಗಿದ್ರೆ ಒಂದು ಪುಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.